ಮುತ್ತು ಅನ್ನೋ ಹುಡುಗ ತನ್ನ ಫ್ಯಾಮಿಲಿಗೋಸ್ಕರ ಊರ್ ಬಿಡ್ತಾನೆ. ಊರ್ ಬಿಟ್ಟು ಕಷ್ಟಪಡಬೇಕು, ದುಡಿಬೇಕು, ತನ್ನ ಫ್ಯಾಮಿಲಿನ ಸಾಕ್ಬೇಕು ಅಂತ ಆಚೆ ಬರ್ತಾನೆ. ದುಡಿತಾನೆ, ದೊಡ್ಡದಾಗಿ ಬೆಳೀತಾರೆ, ತುಂಬಾ ದೊಡ್ಡದಾಗಿ ಬೆಳೀತಾರೆ. ಬೆಳೆದ ಮೇಲೂ ಮನ್ಸಲ್ಲಿ ತನ್ನ ಮಗುನ ಯಾವಾಗ್ಲೂ ಇಟ್ಕೊಂಡಿರ್ತಾರೆ. ಇದು ಎಕ್ಕ ಚಿತ್ರದ ಕತೆ ಅಲ್ಲ, ನಮ್ಮ ತಾತ ಮುತ್ತುರಾಜ್ ಅವ್ರ ಕತೆ. ಅದೇ ತರ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗ್ಲೂ ಹೇಳ್ತಾರೆ. ಅದೇ ತರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ. ಅದೇ ತರ ಎಲ್ಲ ಒಳ್ಳೆಯವ್ರು ಇಲ್ಲಿ ಒಟ್ಟಿಗೆ ಸೇರಿದ್ದೀವಿ. ಅಂಡ್ ಎಕ್ಕ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದ್ರೆ, ಇವತ್ತು ಇಡೀ ಕನ್ನಡ ಚಿತ್ರರಂಗ, ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇತ್ತಲ್ಲ, ಅದ್ ನಾನು ಯಾವತ್ತೂ ಮರೆಯಲ್ಲ. ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನ್ಸ್ತಿದೆ? ಯಾಕಂದ್ರೆ ಇದನ್ನ ಬರೀ ನಮ್ ಸಿನಿಮಾ ಅಂತ ನೋಡ್ತಿಲ್ಲ, ಇದು ಎಲ್ರೂ ಸಿನಿಮಾ. ಎಕ್ಕ ಸಿನಿಮಾ ಒಂದ್ ಗೆಲುವು ಅಂದ್ರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ, ಒಳ್ಳೆ ಚಿತ್ರ ಗೆಲ್ತು ಅಂತ. ಅದೇ ನೀವು ಹೇಳ್ತಿದ್ರಿ, ಜನ ಬರ್ತಿಲ್ಲ, ಥಿಯೇಟರ್ಗೆ ಬರ್ತಿಲ್ಲ, ಒಳ್ಳೆ ಸಿನಿಮಾ ಬರುತ್ತೆ ಅಂತ. ನಾವ್ ಅನ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ. ಇವತ್ತು ಒಳ್ಳೆ ಸಿನಿಮಾ ಮಾಡಿದೀವಿ, ಜನ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಇದನ್ನ ಯಾವತ್ತೂ ನಾವು ಮನ್ಸಲ್ಲಿ ಇಟ್ಕೊಂತೀವಿ. ಚಿಕ್ಕದಾಗಿ ಹೇಳ್ತೀನಿ, ನಾವೊಂದು ಪ್ರಾಮಿಸ್ ಮಾಡಿದ್ವಿ, 8 ತಿಂಗಳಲ್ಲಿ ಬರ್ತೀವಿ, ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ. ಇವತ್ತು ಎಕ್ಕ ಚಿತ್ರ ನೀವೆಲ್ಲರೂ ಪ್ರೀತಿಸಿ ಆಶೀರ್ವಾದ ಮಾಡಿದ್ದೀರಾ. ಅಫ್ಕೋರ್ಸ್ ಎಲ್ರಿಗೂ thanks. ನಾನು ಎಲ್ಲರೂ ಹೆಸರು ಹೇಳ್ಬೇಕು, ಬಟ್ ನಿಮ್ಗೆ ಆಬ್ವಿಯಸ್ಲಿ ಗೊತ್ತು, ಇವರೆಲ್ಲರೂ ಯಾವತ್ತೂ ನನ್ನ ಮನ್ಸಲ್ಲಿ ಇರ್ತಾರೆ. ಅದೇ ತರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ, ಮತ್ತೆ 8 ತಿಂಗಳಲ್ಲಿ ನಾವು ಮತ್ತೆ ಥಿಯೇಟರ್ಗೆ ಬರ್ತೀವಿ, ನಿಮ್ನೆಲ್ಲರೂ ರಂಜಿಸ್ತೀವಿ ಅನ್ನೋದು guarantee. Okay, thank you so much. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಮನ್ಸಲ್ಲಿ ಇರ್ತಾರೆ. ನಮ್ಮ ಅಣ್ಣ ಅಶ್ವಿನಿ ಆಂಟಿ, thank you. Vajreshwari combines ಖಂಡಿತ ಸೂಪರ್ ಆಗಿ ಹೋಗುತ್ತೆ ಇನ್ ಮುಂದೆ ಇಲ್ಲಿಂದ. ಆ್ಯಂಡ್ ಜಸ್ಟ್ ಶುರು ಮಾಡಿದೀವಿ, ಇನ್ ಮುಂದೆ ನಡೀತಾನೆ ಹೋಗುತ್ತೆ. ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ಇರ್ಲಿ. ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ, thank you. ನೀವು ತೋರ್ಸೋಂಥ ಪ್ರೀತಿನ ಯಾವತ್ತೂ ಮಾತು ಮುಖಾಂತರ ಹೇಳಕ್ ಸಾಧ್ಯನೇ ಇಲ್ಲ. ಅದು ಯಾವಾಗ್ಲೂ ನಮ್ಮ ಮನ್ಸಲ್ಲಿ ಇರುತ್ತೆ. ಆ್ಯಂಡ್ ಅವ್ರು ಹೇಳಿದ್ರು ಆಗ್ಲೇ, ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ. ನನ್ನ ಜೀವನ ಪೂರ್ತಿ ನಾನು ಉಸಿರಿರೋ ತನಕ ಮುಗ್ಧತೆಯನ್ನ ಕಾಪಾಡ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. Thank you.
Muthu.